ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಜಾತಿ ಗಣತಿ ಬಗ್ಗೆ ಪ್ರಸ್ತಾಪ ಮಾಡಿ ನಮಗೆ ಎಲ್ಲೋ ಒಂಥರ ಮುಜುಗರ ತರುವ ಮಟ್ಟಕ್ಕೆ ಹೋಗಿತ್ತು. ಆವಾಗ ನಮ್ಮ ಜಾತಿಯ ಜಗದ್ಗುರು ಹಾಗೂ ನಮ್ಮ ಜಾತಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂಥ ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿಯವರ ಶಿಷ್ಯರು. ಯಾಕಂದರೆ ನೈಂಟಿ ಫೋರಲ್ಲಿ ಹೀಗೆ ಆಗಿತ್ತು. ಆವಾಗ ಮಹಾಸ್ವಾಮಿಗಳು ದಂಗೆ ಎತ್ತಿ ಅದನ್ನು ಸ್ಟಾಪ್ ಮಾಡಿದ್ರು. ಮತ್ತು ಅದೇ ಜಾಗಕ್ಕೆ ನಮ್ಮ ನಿರ್ಮಲಾ ಸ್ವಾಮಿಗಳು, ಶ್ರೀ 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 ನಿರ್ಮಲಾ ಸ್ವಾಮಿಗಳು ಸಮ್ಮುಖದಲ್ಲಿ ಇದೇ ತಿಂಗಳು ಎಂಟನೇ ತಾರೀಕು ನಾವು ಒಕ್ಕಲಿಗರು ಇದ್ದೀವಿ ಕರ್ನಾಟಕದಲ್ಲಿ ತೋರಿಸುವಕ್ಕೆ ಜಾತಿ ಗಣತಿ ಪದ್ಧತಿಯನ್ನು ಸ್ಟಾರ್ಟ್ ಮಾಡಿ, ಇವಾಗ ಅದನ್ನು ಮತ್ತೆ ಮಾಡೋಕ್ಕೆ ಒತ್ತು ಕೊಟ್ಟು ಅದು ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ರತ್ನ ಕನ್ವೆನ್ಷನ್ ಹಾಲ್, ಕೋಲಾರ ಹತ್ರ ಇರೋ ರತ್ನ ಕನ್ವೆನ್ಷನ್ ಹಾಲಲ್ಲಿ ಎಂಟನೇ ತಾರೀಕು ಎರಡು ಗಂಟೆಗೆ ನಮ್ಮ ಮಹಾಸ್ವಾಮಿಗಳು ಸಮ್ಮುಖದಲ್ಲಿ ಎಲ್ಲ ನಮ್ಮ ಕುಲಬಾಂಧವರಾದ M L S, ex M L S, M L Cs ಎಲ್ಲ ಬಂದು ಪಾಲ್ಗೊಳ್ತಾರೆ. ಪಾಲ್ಗೊಂಡು ನಮ್ಮದು ಹಕ್ಕು ನಾವು ಕೇಳಕ್ಕೆ, ಯಾಕಂದರೆ ನಮ್ಮ ಹಕ್ಕು ನಾವು ಕೇಳಕ್ಕೆ ಇದೊಂದು ಅವಕಾಶ. ನನ್ನ ಮನವಿ ನಮ್ಮ ಕುಲಬಾಂಧವರಲ್ಲಿ, ಎಲ್ಲ ಮುಳಬಾಗ ತಾಲೂಕು ಕುಲಬಾಂಧವರಿಗೆ ನಾನು ನಮಸ್ಕಾರ ಮಾಡಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಹೆಣ್ಮಕ್ಳು, ಎಸ್ಪೆಷಲಿ ಯಂಗ್ಸ್ಟರ್ಸು, ಒಕ್ಕಲಿಗರು ಅಂತ ಬಳಸಿ ಮನೆಗೆ ಸಮೀಕ್ಷೆ ಬಂದಾಗ ಏನಾಗುತ್ತೆ ಅಂದರೆ, ಇವತ್ತು ನಮ್ಮ ಜಾತಿಯನ್ನು ಉಳಿಸ್ಕೋಬೇಕಾದ್ರೆ ನಮ್ಮ ಜಾತಿ ಹೆಸರಿಗೆ ನಮಗೆ ನಾಚಿಕೆ ಇಲ್ಲ. ಯಾಕಂದರೆ we are all Kempegowda ಅವರ ಫ್ಯಾಮಿಲಿ ಮೆಂಬರ್ಸ್. ಇವರೆಲ್ಲ ನಮಗೆ ಒಳ್ಳೆ ಹಿನ್ನೆಲೆ ಇದೆ. ಅದನ್ನು ಉಪಯೋಗಿಸ್ಕೊಂಡು ಒಕ್ಕಲಿಗರು ಒಕ್ಕಲಿಗರು ಬೇರೆ ಯಾವುದೂ ಬರೆಯಬಾರ್ದು, ಒಕ್ಕಲಿಗರು ಅಂತ ಬರೆಯುವಂಥ ಮನೋಭಾವ ಇಟ್ಕೊಂಡು, ಎಸ್ಪೆಷಲಿ ನಮ್ಮ ಮುಳಬಾಗ ತಾಲೂಕು ಹೆಣ್ಮಕ್ಳಿಗೆ ಹೇಳ್ತೀನಿ ನಾನು ಪದೇ ಪದೇ, ಎಲ್ಲ ನಮ್ಮ ತಂದೆ ತಾಯಿಗೆ ಹೇಳ್ತೀನಿ, ಎಸ್ಪೆಷಲಿ ನಮ್ಮ ತಮ್ಮಂದಿರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಇದೊಂದು ಒಳ್ಳೆ ಅವಕಾಶ. ಇದು ನಮ್ಮ ಅಳಿವು ಉಳಿವು ಅಂತ ಕಾರ್ಯಕ್ರಮ. ಇದನ್ನ ಎಂಟನೇ ತಾರೀಕು ಪ್ರತಿಯೊಬ್ಬ ಒಕ್ಕಲಿಗ ನಮ್ಮ ಸ್ವಾಮಿಗಳು ಏನು ಅಡ್ವೈಸ್ ಮಾಡ್ತಾರೆ ಅದನ್ನು ಫಾಲೋ ಮಾಡಿ ನಿಮ್ಮ ಭವಿಷ್ಯ ಉಳಿಸ್ಕೊಳ್ಳಿ ಅಂತ ನಿಮ್ಮ ವಾಹಿನಿ ಮುಖಾಂತರ ನಾನು ಬೇಡ್ಕೊಳ್ತಾ, once again, please come and join eighth of this month. ನಮ್ಮ ಮಹಾಸ್ವಾಮಿಗಳ ಸಂದೇಶ ಕೊಡ್ತಾರೆ. ಅವರು ಏನು ಸಂದೇಶ ಕೊಡ್ತಾರೆ, ಆ ಸಂದೇಶ ನಾವು ಪಾಲನೆ ಮಾಡೋಣ. ಪಾಲನೆ ಮಾಡಿದ್ರೆ ಮುಂದಿನ ಪೀಳಿಗೆಗೆ ಒಳ್ಳೆಯದಾಗುತ್ತೆ ಅಂತ. Once again I requesting all my Vokkaliga relatives toward Karnataka.
ಎಂಟನೇ ತಾರೀಕು ಎಂಟನೇ ತಾರೀಕು ನಡೆಯಲಿರುವಂಥ ಕಾರ್ಯಕ್ರಮದಲ್ಲಿ ಇಡೀ ಜಿಲ್ಲೆಯಾದ್ಯಂತ ಜನ ಆಗಮಿಸಿದ್ದಾರೆ.
ಇಡೀ ಜಿಲ್ಲೆಯಾದ್ಯಂತ ಬರ್ತಾರೆ. ಎಲ್ಲ ex M L S, Vokkaliga M L S, M L Cs ಬರ್ತಾರೆ. ಜೆಡ್ ಪಿ ಮೆಂಬರ್ಸ್ ಬರಲೇಬೇಕು, ಮುಲಾಜಿಲ್ಲ. ಯಾಕಂದ್ರೆ ಇವತ್ತು ಆ ಮಟ್ಟಕ್ಕೆ ಬರಬೇಕಾದ್ರೆ ನಮ್ಮ ಒಕ್ಕಲಿಗ ಕುಲಬಾಂಧವರು ಎಲ್ಲ ಗಳಿಸಿದ್ದಕ್ಕೆ ಎಕ್ಸ್ ಎಮ್ ಎಲ್ ಎಸ್ ಆಗ್ಬೋದು, M L S, M L C ಆಗ್ಬೋದು, Z P members, ex Z P members, taluk board members, panchayat chairmans, panchayat members ಎಲ್ಲ ನಮ್ಮ ಕುಲಬಾಂಧವರೆಲ್ಲ ದಯವಿಟ್ಟು ಅಲ್ಲಿ ಬರಬೇಕು ಅಂತ ನಾನು ಅದು ರಿಕ್ವೆಸ್ಟ್ ಮಾಡ್ತಾ ಇದ್ದೆ.
ಜಾಗೃತಿ ಸಮೀಕ್ಷಾ ಸಂದರ್ಭದಲ್ಲಿ ಉಪಜಾತಿಯ ಯಾವುದೇ ಕಾರಣಕ್ಕೂ ಮೆನ್ಷನ್ ಬೇಡ, ಕೇವಲ ಏನ್ ಜಾತಿ ಇದೆ, ಒಕ್ಕಲಿಗ ಅನ್ನೋದಕ್ಕೆ ಮಾತ್ರ ಆದ್ಯತೆ ಕೊಡಿ ಅಂತ ತಾವು ಹೇಳ್ತೀರಿ.
ಯಾರು ಒಕ್ಕಲ್ತನ ಮಾಡ್ತಾ ಇದ್ದಾರೆ ಅವರು ಒಕ್ಕಲಿಗರು ಅಂತ. ಇಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿ ನಮ್ಮ ತಾಲೂಕಲ್ಲಿ ನಾವಿದ್ದೀವಿ, ಅದು ಎರಡನೇ ಮಾತಿಲ್ಲ. ಆದರೆ ಇಲ್ಲಿ ಮುಸ್ಕ ಇದೆ, ಮೊಸು ಇದೆ, ಲೋದಿಗಿರಿ ಕಾಪ ಇದೆ, ಸೋಲೆ ಒಕ್ಕಲಿಗ ಅಂತ ಇದ್ದೀವಿ. ಆದರೆ ನಾವೆಲ್ಲಾನು ಹೆಣ್ಣು ಕೊಟ್ಟು ಹೆಣ್ಣು ತಗೊಂಡು ಎಲ್ಲ ಮದುವೆದಲ್ಲಾಗ್ಬೋದು, ಎಲ್ಲೇ ಆಗ್ಬೋದು, ಅಲ್ಲೂ ಹಿಂಗಿದ್ದೀವಿ, ಒಟ್ಟಾಗಿದ್ದೀವಿ. ಇದನ್ನ ನಾಳೆ ಬಳಸ್ಬೇಕಾ ತೋರಿಸ್ಬೇಕಷ್ಟೆ. ಯಾಕಂದ್ರೆ ಸಂಪೂರ್ಣವಾಗಿದೆ ಇಲ್ಲಿ ಎಲ್ಲ ಕಂಪ್ಲೀಟ್ ಆಗಿ. ಇಲ್ಲಿ ನಮ್ದು ಇಲ್ಲೆಲ್ಲ ನಾವು ಇಲ್ಲ, ನಮ್ದು ಒಂದೇ ಫ್ಯಾಮಿಲಿ ಇಲ್ಲಿ ಎಲ್ಲ ಇದ್ದೀವಿ ನಾವೇ. ನಾವೆಲ್ಲ ಹೆಣ್ಣು ತಗೊಂಡಿದ್ದೀವಿ, ಹೆಣ್ಣು ಕೊಟ್ಟಿದ್ದೀವಿ. ಹಂಗಾಗಿ ಅದೆಲ್ಲ ಕೊಟ್ಟಿದ್ದೀವಿ. ಅದರಲ್ಲಿ ಅಲ್ಲಿ ಮನೇಲಿ ಇಟ್ಕೊಳ್ಳೋಣ. ಸಮೀಕ್ಷೆ ಬಂದಾಗ ಒಕ್ಕಲಿಗ ಅನ್ನೋ ಪದವನ್ನು ಉಪಯೋಗಿಸಿ ನಮ್ಮ ಮುಂದೆ ಜನಾಂಗಕ್ಕೆ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಎಂಟನೇ ತಾರೀಕು ನಡೆಯಲಿರುವಂಥ ಕಾರ್ಯಕ್ರಮಕ್ಕೆ ರೂಪುರೇಷೆ ಯಾವ ರೀತಿ ಇರಲಿದೆ? ಒಟ್ಟಾರೆ ತಾಲೂಕಿನಲ್ಲಿರುವಂಥ ಒಕ್ಕಲಿಗ ಒಕ್ಕಲಿಗ ಸಮುದಾಯದಲ್ಲಿರುವಂಥ ಎಲ್ಲಾ ಜನಾಂಗಕ್ಕೂ ಕರೆಯದಾಗಿ ಏನ್ ಕರೆ ನೀಡುತ್ತೆ?
Not only Mulbagal taluk, not only Kolar district, entire ಕರ್ನಾಟಕದಲ್ಲಿರುವಂಥ ಎಲ್ಲ ಒಕ್ಕಲಿಗ ಕುಲ ಬಾಂಧವರು ಒಟ್ಟಾಗಿ ಕೆಲಸ ಮಾಡಿ ನಿಂತುಕೊಳ್ತಾರೆ. ಅದಕ್ಕೆ ಪೂರಕವಾಗಿ ನಾವು ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಸ್ವಾಮಿಗಳು ಸಾಥ್ ಕೊಡ್ತಾ ಇದ್ದಾರೆ. ನಮ್ಮ ಸ್ವಾಮಿಗಳಿಗೆ ಎಲ್ಲ ministers, ex ministers, ex prime ministers ಎಲ್ಲಾನು ಅವ್ರು ಸಾಥ್ ಕೊಡ್ತಾ ಇದ್ದಾರೆ. ನಮಗೆ ನ್ಯಾಯ ಸಿಗುತ್ತೆ. ಏನಿದೆ ಅದನ್ನು ಬಳಸ್ಕೊಂಡು ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳ್ತಾ ಇದ್ದೇನೆ ಅಷ್ಟೆ. Thank you.